ನಮಸ್ಕಾರ ಎಲ್ಲರಿಗೂ. ಇವತ್ತೇ ನಾವು ನಿಮಗೆ ಸಂಕ್ರಾಂತಿಯ ಸಡಗರದ ಮತ್ತಷ್ಟು ಮಸ್ತಾಗಿರುವಂತಹ ಪಲ್ಯ ರೆಸಿಪಿಗಳನ್ನ ತೋರಿಸ್ಕೊಡಕತ್ತೀವಿ ಒಂದ ವಿಡಿಯೋದಾಗ್ರಿ. ಈ ಒಂದು ಸುಗ್ಗಿ ಹಬ್ಬಕ್ಕೆ ಮಾಡುವಂತಹ ಹೊಸ ಹೊಸ ತರಕಾರಿಗಳಿಂದ ಮಾಡುವಂತಹ ಎಲ್ಲ ಪಲ್ಯಗಳು ಅಗದಿ ಮಸ್ತ್ ಇರ್ತಾವ್ರಿ ಮತ್ತು ಅಗದಿ ಭಾರಿ ಇರ್ತಾವ್ರಿ. ತಿನ್ನುವಾಗಂತರೂ ಸಜ್ಜಿ ರೊಟ್ಟಿ ಜೊತೆ ಈ ಪಲ್ಯಗಳನ್ನ ಚಟ್ನಿ ಪುಡಿಗಳನ್ನ ಹಾಕೊಂಡು ತಿಂತಾ ಇದ್ರೆ ಭಾಳ ಮಸ್ತ್ ಅನಿಸ್ತೈತಿಲ್ರಿ. ಹಾಗಾದ್ರೆ ಎಲ್ಲನೂ ನೋಡೋಣ. ಅದಕ್ಕಿಂತ ಮೊದಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಅಥವಾ ನಮ್ಮ ಫೇಸ್ಬುಕ್ ಪುಟವನ್ನು ಫಾಲೋ ಮಾಡಿಲ್ಲ ಅಂತಂದ್ರೆ ಜಲ್ದಿ ಜಲ್ದಿ ಮಾಡಿಬಿಡ್ರಿ. ನೋಡ್ರಿ, ಹೊಸದಾಗಿ ಈ ಸೀಸನ್ದಾಗ ಏನೇನು ಬರ್ತಿರ್ತಾವೋ ಎಲ್ಲ ತರಕಾರಿ ತೊಗೊಂಡು ಯಾವ್ದು ಬೇಕಾದ ಪಲ್ಯ ಮಾಡ್ರಿ ನಡಿತೈತಿ. ಇದ ಇದ ಅಂತೇನಿಲ್ಲ. ಅದ್ರಾಗ ನಾವಿಲ್ಲಿ ಅವರೆಕಾಯಿ, ಆಮೇಲೆ ಈ ಒಂದು ಕಡ್ಲಿಕಾಳ್ರಿ, ಅದಾದ ನಂತರ ಕ್ಯಾರೆಟನ್ನು ತೊಗೊಂಡಿದ್ದೆವು. ಇವು ಮೂರನ್ನು ಏನು ಮಾಡಿ ಒಂದು ಸ್ವಲ್ಪ ಬಿಸಿನೀರನ್ನು ಕಾಯಕ್ಕಿಟ್ಟು ಅದ್ರೊಳಗೆ ಹಾಕಿ ಒಂದು ಸ್ವಲ್ಪ ಹೊತ್ತು ಕುದಿಸ್ರಿ. ಭಾಳ ಹೊತ್ತು ಏನಿಲ್ರಿ, ಸ್ವಲ್ಪ ಹೊತ್ತು ಕುದಿಸಿದ್ರೆ ಸಾಕ್ರಿ. ಇಷ್ಟನ್ನು ನಾವು ಕುದಿಸಿ ಈ ಮೂರು ತರಕಾರಿಗಳನ್ನ ತಕ್ಕೊಂಡ ಇಟ್ಕೊಂಡ್ಬಿಡ್ನೋರಿ. ಅವರೆಕಾಯಿ ಪಲ್ಯ ಆಮೇಲೆ ಇವೆಲ್ಲ ಮಾಡುವಂಥ ಪಲ್ಯ ಅಂದವ್ರಲ್ಲಿ ಭಾಳ ಭಾರಿ ಆಗ್ತಾವ್ರಿ. ಹಂಗೆ ಇದನ್ನು ನೀರು ಸೋಸಿ ಅಥವಾ ನೀರು ಬಸದು ಇಟ್ಕೊಂಡ್ಬಿಡ್ರಿ. ಒಂದು ಕಡಾಯಿ ಅಥವಾ ಒಂದು ಪಾತ್ರೆದಾಗ ಎಣ್ಣೆ ಕಾಯಕ ಇನ್ನು ಎಣ್ಣೆ ಕಾದಾದ ನಂತರ ಸಾಸ್ವಿ, ಜೀರಿಗೆ, ಉಳ್ಳಾಗಡ್ಡಿ. ಈ ಉಳ್ಳಾಗಡ್ಡಿ ಅಥವಾ ಈರುಳ್ಳಿ ಏನದಲ್ಲ ಇದನ್ನ ರೀ ಮೊದಲ ಕಟ್ ಮಾಡಿ ಭಾಳ ಇಟ್ಕೊಂಡ್ಬಿಡ್ರಿ, ಎಲ್ಲ ಪಲ್ಯಗಳು ಬರ್ತಾವೆ. ಅದಾದ ನಂತರ ಇಲ್ಲಿ ಕರಿಬೇವನ್ನ ಹಾಕ್ರಿ. ಸ್ವಲ್ಪ ತಿರುವಾಡಿದ ನಂತರ ಈ ಬದನೆಕಾಯಿ, ಒಂದು ಹಸಿರು ಬದನೆಕಾಯಿಯನ್ನು ನಾವಿಲ್ಲಿ ಸೇರಿಸಿದ್ದೀವಿ. ಸೇರಿಸಿ ಅದನ್ನೊಂದು ಸ್ವಲ್ಪ ಫ್ರೈ ಮಾಡಕತ್ತೀವಿ ರೀ. ನೋಡಿ, ಇಷ್ಟಾದ ನಂತರ ಟೊಮೆಟೊ ಎಷ್ಟು ಬೇಕೋ ಅಷ್ಟೇ ಟೊಮೆಟೊನ ಕಟ್ ಮಾಡಿದ ನಂತರ ಟೊಮೆಟೊ ಹಾಕ್ರಿ. ಚೆನ್ನಾಗಿ ನೀವು ಅದನ್ನು ಒಮ್ಮೆ ಮಿಕ್ಸ್ ಕೊಡ್ರಿ. ಅದಾದ ನಂತರ ಮತ್ತಷ್ಟು ಅದಕ್ಕೆ ಒಂದಿಟ್ಟು ಅರಿಶಿನ ಪುಡಿಯನ್ನು ನೀವು ಸೇರಿಸ್ರಿ. ಮತ್ತು ಕೆಂಪು ಖಾರದ ಪುಡಿ ಎಷ್ಟು ಬೇಕೋ ಎಲ್ಲ ಪಲ್ಯಗಳಿಗೆ ಇದು ಸ್ವಲ್ಪ ಖಾರ ಇದ್ರೆ ಚಲೋ ಆಗ್ತೈತೆ, ಅದಕ್ಕೆ ನಾವು ಸ್ವಲ್ಪ ಜಾಸ್ತಿ ಖಾರ ಹಾಕಿದ್ದೀವಿ ಇದಕ್ಕೆ. ಅದಕ್ಕೆ ಖಾರದ ಪುಡಿ ಹಾಕಿ ಉಪ್ಪನ್ನು ನೋಡ್ಕೊಂಡು ಹಾಕಿ ಒಮ್ಮೆ ಅದನ್ನು ಚಂದಂಗಿ ನೀವು ಮಿಕ್ಸ್ ಕೊಡಬೇಕಾಕೈತ್ರಿ. ಈ ಒಂದು ಬದನೆಕಾಯಿ ಜೊತೆ ಚೆನ್ನಾಗಿ ಅದೆಲ್ಲನೂ ಈ ಒಂದು ಎಲ್ಲ ಖಾರ ಅದು ಕೂಡಿದ ನಂತರ ಆ ಕುದಿಸಿದಂತಹ ತರಕಾರಿಗಳನ್ನ ತೊಗೊಂಡು ಬಂದು ಹಾಕಿ ಮಿಕ್ಸ್ ಮಾಡಿರಿ. ನಮ್ಮ ಉತ್ತರ ಕರ್ನಾಟಕದ ಭಾಳ ವಿಶೇಷವಾಗಿರುವಂತಹ ಗಜಿಬಿಜಿ ಪಲ್ಯ ಅಥವಾ ಹಿಂಡಿ ಪಲ್ಯ, ಬಜ್ಜಿ ಪಲ್ಯ ಇಂಥವೆಲ್ಲ ಸಂಕ್ರಾಂತಿಗೆ ಮಾಡುವಂತಹ ಪಲ್ಯಗಳನ್ನ ಅಥವಾ ಭೋಗಿ ಹಬ್ಬಕ್ಕೆ ಮಾಡುವಂತಹ ಪಲ್ಯಗಳನ್ನ ನಾವು ನಿಮಗೆ ಈಗಾಗಲೇ ತೋರಿಸ್ಕೊಟ್ಟಿದ್ದೀವಿ ರೀ. ತಾವು ದಯವಿಟ್ಟು ನಮ್ಮ ಚಾನಲ್ದಾಗ ಅದರ ಲಿಂಕ್ ಐತಿ, ಲಿಂಕ್ ನಿಮಗೆ ಬೇಕಂದ್ರೆ ಲಿಂಕ್ ಅಂತ ಕಮೆಂಟ್ ಮಾಡಿ ನಾನೇ ಕಳಿಸ್ತೀನಿ. ಎಲ್ಲ ವಿಡಿಯೋಗಳು ನಿಮ್ಗೆ ಒಂದೇ ಕಡೆ ಸಿಗ್ತಾವೆ, ಪ್ಲೇ ಲಿಸ್ಟ್ ಲಿಂಕ್ ಐತಿ ರೀ. ಅದಾದ ನಂತರ ಈಗ ಇಲ್ಲಿ ಏನು ಮಾಡ್ರಿ ಅಂತಂದ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ರಿ, ಚೆನ್ನಾಗಿ ಮಿಕ್ಸ್ ಕೊಟ್ರಿ ಅಂತಂದ್ರೆ ಪಲ್ಯ ಮುಗಿದೋಯ್ತು. ಇನ್ನು ಮಸ್ತಾಗಿರುವಂತಹ ಇನ್ನೊಂದು ಪಲ್ಯ ಮಾಡಿ ನೋಡಿ. ಅದಕ್ಕೆ ಎಣ್ಣೆಕಾಯಿ ಕಿಟ್ಟ ಸಾಸ್ವಿ ಜೀರಿಗೆ ಹಾಕಿ ಎರಡನೇ ಪಲ್ಯ ಮಾಡತ್ತಿದ್ರೆ ಅದಕ್ಕೆ ಕರಿಬೇವು ಒಂದು ಸ್ವಲ್ಪ ಮತ್ತು ಉಳ್ಳಾಗಡ್ಡಿ ಒಂದು ಸ್ವಲ್ಪ ಹಾಕಿ ಫ್ರೈ ಮಾಡಿ ನೋಡ್ರಿ. ಈ ಮೊಳಕೆ ಕಾಳದು ಯಾವ್ದಾರ ಒಂದು ಇತ್ತು ಅಂತಂದ್ರೆ ರುಚಿ ಭಾಳ ಚಲೋ ಆಗ್ತೈತೆ ರೀ ಎಲ್ಲ ಊಟದ. ಅದಕ್ಕೆ ಇಲ್ಲಿ ನಾವು ಹೆಸರು ಕಾಳು ಮೊಳಕೆ ಕಾಳನ್ನು ಹಾಕಿದ್ದೀವಿ. ಹಾಕಿ ಒಂದು ಸ್ವಲ್ಪ ಹಾಕಿರಿ, ಭಾಳ ಏನಿಲ್ಲ ರೀ. ಹಾಕಿ ಅದ್ರ ಜೊತೆ ನೆನೆಸಿದಂತಹ ಕಡಲೆಕಾಯಿ, ಅಂದ್ರೆ ಹಸಿ ಕಡಲೆಕಾಯಿ ಇದಾವೆ ರೀ, ನೆನೆಸಿದ್ವಲ್ರಿ ಹಸಿವದಾವು, ಅವನ್ನ ಹಾಕಿ ಚಂದಂಗಿ ನಾವೇನು ಮಾಡೋಣಪ್ಪ ಅಂತಂದ್ರೆ ಸ್ವಲ್ಪ ಹೊತ್ತ ಹುರಿನು. ಸ್ವಲ್ಪ ಹೊತ್ತು ಹಸಿರ ಆ ಥರ ಹಸಿ ವಾಸನೆ ಹೋಯ್ತು ಅಂತಂದ್ರೆ ಆಮೇಲೆ ಭಾಳ ಚಲೋ ಆಗ್ತೈತೆ ರೀ. ಅದಕ್ಕೆ ಸಮಾಧಾನಲೇ ನೋಡ್ಕೊಂಡ ಚಂದಂಗಿ ಹುರಿ.
ಮುಂದಕ್ಕೆ ಇದ್ರಾಗ ಎಷ್ಟು ಬೇಕೋ ಅಷ್ಟು ಟೊಮೆಟೊ ಸ್ವಲ್ಪ ಹಾಕ್ರಿ. ಎಲ್ಲದಕ್ಕೂ ಭಾಳ ಭಾಳ ಅಂತ ಏನು ಹಾಕಕ್ಕೆ ಹೋಗ್ಬಿಡ್ರಿ, ಯಾಕಂದ್ರೆ ಭಾಳ ಥರ ಮಾಡಿರ್ತೀವಿ, ಎಲ್ಲನೂ ಸ್ವಲ್ಪ ಸ್ವಲ್ಪ ಮಾಡ ಭಾಳ ಚಂದ ಇರ್ತೈತೆ ರೀ. ಅದಾದ ನಂತರ ಇಲ್ಲಿ ಒಂದೀಟ ನಾವು ನೋಡ್ಕೊಂಡು ಉಪ್ಪನ್ನು ಹಾಕೋನು, ಹಾಗೆ ಒಂದೀಟು ಅರಿಶಿನ ಪುಡಿಯನ್ನು ಸೇರಿಸೋನು, ಮತ್ತು ಕೆಂಪು ಖಾರದ ಪುಡಿಯನ್ನು ನಾವು ಒಂದಿಟ್ಟು ಹಾಕೋನು. ಹಾಕಿ ಅದನ್ನು ಚಂದಂಗೆ ಮಿಕ್ಸ್ ಮಾಡಾಕತ್ತೀರಿ ನೋಡಿರಿ. ಬರೋಬ್ಬರಿಯಾಗಿದೆ ಎಲ್ಲ ಕೂಡಬೇಕು. ಕೂಡಿದಾದ್ಮೇಲೆ ತ ಚಂದಂಗಿ ಈ ಒಂದು ಉದ್ರ ಪಲ್ಯ ಭಾಳ ಚಲೋತ್ನಂಗೆ ಆಗ್ತೈತೆ ರೀ, ಭಾಳ ಮಸ್ತಂಗೆ ಆಕೈತೆ ರೀ. ಸಂಕ್ರಾಂತಿ ಹಬ್ಬಕ್ಕೆ ಬೀರಾಕದು ಮಾಡುವಂಥ ಟೈಮ್ದಾಗ ಈ ಒಂದು ಪಲ್ಯಗಳು ಭಾಳ ಚಲೋ ಅನ್ನಿಸ್ತಾವೆ ರೀ. ಯಾಕಂದ್ರೆ ಜಲ್ದಿ ಕೆಡೋದಿಲ್ಲ ರೀ ಅವ, ಭಾಳ ಚಲೋ ಆಗಿ ಉಳಿತಾವು, ಟೇಸ್ಟಿನೂ ಇರ್ತಾವೆ ರೀ. ಇದನ್ನೇನು ಮಾಡಿರಿ, ಒಂದು 2-3 ಸಲ ಮುಚ್ಚಿ ತೆಗೆದ ತೆಗೆದ ಮುಚ್ಚಿ ತಿರುವಾಡಿ ಹಿಂಗೆ ಅದು ಮಾಡ್ಕೊತ ಹೋಗ್ರಿ. ಮ್ಯಾಲ ಒಂದು ಲೀಟ್ರಿ ಪ್ಲೇಟ್ರಿ ಮುಚ್ಚ್ರಿ, ತೆಗೀರಿ ನಡ್ಬರ್ಕೊಮ್ಮಿ, ಮತ್ತು ಮಿಕ್ಸ್ ಮಾಡಿರಿ, ಮತ್ತು ಮುಚ್ಚ್ರಿ. ಆಮೇಲೆ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಅದನ್ನು ಮಿಕ್ಸ್ ಕೊಟ್ರಿ ಅಂತಂದ್ರೆ ಈ ಒಂದು ಮಸ್ತಾಗಿರುವಂತಹ ಮೊಳಕೆ ಕಾಳಿನ ಪಲ್ಯ ತಯಾರಾಗ್ತೈತೆ ರೀ. ಈ ರೀತಿಯಾಗಿ ನೀವು ಇದನ್ನು ಮಾಡಿ. ಇನ್ನು ಮತ್ತೊಂದು ಮಸ್ತ್ ಪಲ್ಯ ಅಂತಂದ್ರೆ ಅದು ಒಂದು ಕ್ಯಾರೆಟ್ ಚಟ್ನಿ ಅನ್ಬೋದು ರೀ, ಅಥವಾ ಕ್ಯಾರೆಟ್ ಪಲ್ಯ ಅನ್ಬೋದು ರೀ. ಎಣ್ಣೆಕಾಯಿ ಹಾಕಿಟ್ಟು ಎಣ್ಣೆ ಕಾದಾದ್ಮೇಲೆ ಸಾಸ್ವಿ, ಜೀರಿಗೆ, ಜಜ್ಜಿದಂತಹ ಬೆಳ್ಳುಳ್ಳಿ ಇಷ್ಟು ಹಾಕ್ರಿ. ಅದ್ರ ಜೊತೆ ಸ್ವಲ್ಪ ಉಳ್ಳಾಗಡ್ಡಿ ಹಾಕ್ರಿ. ಹಾಕಿ ಏನು ಮಾಡಿರಿ, ಅದನ್ನು ಚಂದಂಗೆ ನೀವು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ತಿರುವಾಡಿದ ಮ್ಯಾಲ್ತ ಹಸಿ ಮೆಣಸಿನ್ಕಾಯಿಯನ್ನು ಸ್ವಲ್ಪ ಕುಟ್ಟಿ ತೊಗೊಂಬರ್ರಿ, ಅಥವಾ ಮಿಕ್ಸರ್ಗೆ ಹಾಕೊಂಡು ತೊಗೊಂಬರ್ರಿ, ನಡಿತೈತಿ. ಒಂದು 2 ಹಸಿ ಮೆಣಸಿನ್ಕಾಯಿ ಅಷ್ಟನ್ನು ಹಾಕಿ ಚಂದಂಗೆ ಇಲ್ಲಿ ನೀವು ಮಿಕ್ಸ್ ಕೊಡಬೇಕಾಕೈತ್ರಿ. ಅದನ್ನು ಬರೋಬ್ಬರಿಯಾಗಿ ಹುರಿದ ನಂತರ ಅದಕ್ಕೊಂದೀಟ ಅರಿಶಿನ ಪುಡಿಯನ್ನು ಸೇರಿಸ್ರಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ರಿ. ಮುಂದಕ್ಕೆ ಇದನ್ನು ನೀವು ಚಂದಂಗೆ ಮಿಕ್ಸ್ ಕೊಡ್ರಿ. ಅದಾದ ನಂತರ ಕ್ಯಾರೆಟನ್ನು, ಈ ಸೀಸನ್ಗೆ ಬರುವಂತಹ ಕ್ಯಾರೆಟ್ ಏನಿರ್ತೈತಿಲ್ಲ ಅದನ್ನು ತುರಿದು ತೊಗೊಂಡು 2 ಕ್ಯಾರೆಟ್, 2ರಿಂದ 3 ತೊಗೋರಿ. ಅದನ್ನು ತುರಿದು ನೀವು ತೊಗೋರಿ. ಯಾಕ್ರಿ ಅಂತಂದ್ರೆ ಇದು ಉತ್ತರ ಕರ್ನಾಟಕದ ಮಂದಿಗೆ ಈ ಒಂದು ಕ್ಯಾರೆಟ್ ಪಲ್ಯ ಅಥವಾ ಕ್ಯಾರೆಟ್ ಚಟ್ನಿ ಏನೈತಿರಲ್ಲ, ಇದು ನೀವು ಕ್ಯಾರೆಟ್ ಹಲ್ವಾ ಕೊಡ್ರಿ, ಆದ್ರೆ ಅದ್ರ ಮುಂದೆ ಈ ಪಲ್ಯನ ತೊಗೊಂತಾರ ಅವ್ರು, ಅಷ್ಟು ಚಲೋ ಅನಿಸ್ತೈತೆ ರೀ. ರೊಕ್ಕ ಅಂದ್ರೆ ಸಜ್ಜಿ ಕಡಕ್ ಸಜ್ಜಿ ರೊಟ್ಟಿ ಇರ್ತಾರಲ್ಲ, ಅದ್ರ ಜೊತೆ ಭಾಳ ಚಲೋ ಅನಿಸ್ತೈತೆ ರೀ. ನೀವು ಬೇಕಂದ್ರೆ ಟ್ರೈ ಮಾಡಿ ನೋಡ್ರಿ ಒಂದ್ಸಲ. ಅದಾದ ನಂತರ ಇಲ್ಲಿ ಏನು ಮಾಡಿರಿ, ಲಿಡ್ಡನ್ನು ಕ್ಲೋಸ್ ಮಾಡಿ ಚೆನ್ನಾಗಿ ಒಂದು ಸ್ವಲ್ಪ ಅದನ್ನು ಬೇಯೋಂಗೆ ನೋಡ್ಕೊಂಡು ಲಾಸ್ಟಿಗೆ ಒಂದೀಟ ಕೊತ್ತಂಬರಿ ಸೊಪ್ಪು ಹಾಕಿದ್ರಿ ಅಂತಂದ್ರೆ ಈ ಒಂದು ಮಸ್ತಾಗಿರುವಂತಹ ಗಜರಿಕಾಯಿ ಪಲ್ಯ ಅಥವಾ ಕ್ಯಾರೆಟ್ ಪಲ್ಯ, ಕ್ಯಾರೆಟ್ ಚಟ್ನಿ ತಯಾರಾಯಿತು ಅಂತ ಅರ್ಥ ರೀ. ಇನ್ನು ಮುಂದಕ್ಕೆ ಹೋಗೋಣ. ಉತ್ತರ ಕರ್ನಾಟಕದ ಅಡುಗೆಗಳು ಅಂತಂದ್ರೆ ಜುಣಕದ ವಡೆ ಭಾಳ ವಿಶೇಷತೆನ ಹೊಂದ್ತಾ ಇದ್ದಾರೆ ತಂದ ತನ್ನ ಅಂತದ. ಅದಕ್ಕೆ ಅರ್ಧ ಕಪ್ಪಷ್ಟು ನಾವಿಲ್ಲಿ ಕಡಲೆ ಹಿಟ್ಟನ್ನು ತೊಗೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಚಂದಂಗೆ ಗಾರ ಗಾರ ಗಂಟು ಉಳಿಲಾರ್ದಂಗೆ ತಿರುಗಿಸಿ ಇಟ್ಕೊಂಡವ್ರಿ. ಅದಾದ ನಂತರ ಒಂದು ಪಾತ್ರೆ ಅಥವಾ ಯಾವುದ್ರ ಕಡಾಯಿ ಒಳಗೆ ಏನು ಮಾಡಿರಿ, ಎಣ್ಣೆ ಕಾಯ್ಕಿಟ್ಟು ಎಣ್ಣೆ ಕಾದಾದ ನಂತರ ಸಾಸ್ವಿ, ಜೀರಿಗೆ, ಉಳ್ಳಾಗಡ್ಡಿ ಇವನ್ನೆಲ್ಲನೂ ಸೇರಿಸ್ರಿ. ಇಷ್ಟ ಆಕತಿ. ಅದನ್ನು ಸ್ವಲ್ಪ ಹೊತ್ತು ಏನು ಮಾಡಿರಿ, ಕರಿಬೇವು ಒಂದಿಟ್ಟು ಹಾಕಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡ್ಕೊಂತ ಉಳ್ಳಾಗಡ್ಡಿಗಳನ್ನ ನೀವು ಚಂದಂಗೆ ಫ್ರೈ ಮಾಡಿರಿ. ಇದನ್ನು ನಾವು ನಿಮಗೆ ಬೇಕಂದ್ರೆ ಡೀಟೇಲ್ಡ್ ವಿಡಿಯೋ ಬೇಕಂದ್ರೆ ನಾವು ಈಗಾಗಲೇ ಸಪ್ರೇಟಾಗಿ ಭಾಳ ವಿಶೇಷವಾಗಿ ಜುಣಕದ ವಡೆಯನ್ನು ಹೆಂಗೆ ಮಾಡೋದು ಅಂತ ತೋರಿಸಿದ್ದೀವಿ. ತಾವು ನಮ್ಮ ಚಾನಲನ್ನು ನೋಡಿಲ್ಲ ಅಂತಂದ್ರೆ ನೋಡಿರಿ, ಅಥವಾ Saviruchiya Sobagu ಜುಣುಕ ಸರ್ಚ್ ಮಾಡಿ ಬಂದ್ಬಿಡ್ತೈತಿ. ಬೆಳ್ಳುಳ್ಳಿ ಜಜ್ಜಿದಟ್ಟು ಒಂದಿಟ್ಟು ಇದ್ರಾಗ ಸೇರಿಸಿ, ಹಸಿ ಖಾರ ಮರೆಯಕ್ಕೆ ಹೋಗ್ಬೇಡ್ರಿ. ಖಾರ ಅಂದ್ರೆ ಈ ಹಸಿ ಮೆಣಸಿನ್ಕಾಯಿ ಸ್ವಲ್ಪ ಉಪ್ಪು ಹಾಕಿ ಕೊಟ್ಟಿರ್ತೀವಿ, ಇದರ ಜೊತೆ ಒಂದಿಟ್ಟು ಅರಿಶಿನ ಪುಡಿಯನ್ನು ಹಾಕಿ ಅದನ್ನು ಎಲ್ಲ ಕಡೆ ಆಗುವಂಗೆ ನೋಡ್ಕೊಂಡು ಮಿಕ್ಸ್ ಮಾಡ್ತೀವಿ ರೀ. ಇಷ್ಟು ಮಾಡ್ಬೇಕಾಕತಿ. ಇಷ್ಟು ಮಾಡಿದ ಮೇಲ್ತ ಅದಕ್ಕೊಂದೀಟ ಉಪ್ಪನ್ನು ಹಾಕ್ರಿ. ಉಪ್ಪನ್ನು ಹಾಕಿ ಚಂದಂಗಿ ಮಿಕ್ಸ್ ಕೊಡ್ರಿ. ಅದಾದ ನಂತರ ಈಗ ಬರೋಬ್ಬರಿಯಾಗಿ ಅದನ್ನು ಚಲೋತ್ತಂಗೆ ಮಿಕ್ಸ್ ಕೊಟ್ಟು ಆದ ಮ್ಯಾಲ್ತ ನಾವು ಅದಕ್ಕೆ ಒಂದು ನೀರನ್ನು ಸೇರಿಸ್ಬೇಕು. 1.5 ಕಪ್ಪಷ್ಟು ನೀರನ್ನು ಸೇರಿಸ್ರಿ. ಚಂದಂಗಿ ನೀರನ್ನು ಕುದಿಯಾಕ ನೀವು ಬಿಡಬೇಕಾಕೈತ್ರಿ. ನೀರು ಕುದಿತು ಅಂತಂದ್ರೆ ಆಮೇಲೆ ನಾವು ಅಗಲೇ ಏನು ಕಲಿಸಿ ಇಟ್ಟಿದ್ದೀವ್ರಲ್ಲ ಆ ಒಂದು ಕಡಲೆ ಹಿಟ್ಟು ಅದನ್ನು ಹಾಕಿ ಗಾರ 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 ಅಂಥೇಳಿ ತಿರುಗಿಸ್ಕೊಂತ ಹೋಗಬೇಕು. ಆಮೇಲೆ ಅದು ಸಣ್ಣಗೆ ಗಟ್ಟಿ ಹಾಕೋಂತ ಹೋಗ್ತೈತಿ. ಮಸ್ತಾಗಿ ಜುನುಕದ ವಡೆಯನ್ನು ನೀವು ಮಾಡ್ಬೋದು ರೀ. ಎಲ್ಲಿ ಗಂಟು ಗಿಂಟು ಉಳಿಲಾರ್ದಂಗೆ ನೋಡ್ಕೊಂಡು, ಯಾಕಂದ್ರೆ ಮೊದಲ ಕಲಿಸಿದೇವ್ರಲ್ಲ, ಇದನ್ನು ಬೇರೆ ಬೇರೆ ಮೆಥಡ್ದಾಗ ಮಾಡ್ತಾರೆ. ನಾವು ನಿಮ್ಗೊಂದು ಸುಲಭ ಉದಾಹರಣೆ ತೋರ್ಸಾಕತ್ತೀವಿ ಒಟ್ಟ. ಇಷ್ಟು ಮಾಡಿ ನೀವು ಅದನ್ನು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡಿ ಒಂದು ಸ್ವಲ್ಪ ಮ್ಯಾಲೆ ಮುಚ್ಚಿ ಕುದಿಯಾಕ ಬಿಟ್ಬಿಡ್ರಿ. ಅದು ಆದ ನಂತರ ಇದನ್ನು ನಾವು ತೊಗೊಂಡು ಬಂದ ಆರಾಕ ಇಡಬೇಕಾಕೈತ್ರಿ. ಏನು ಮಾಡಿರಿ, ಈಗ ಇಷ್ಟು ತೆಗೆದು ನೋಡ್ರಿ, ಚಂದಂಗೆ ಆಗೈತೆ, ಸ್ವಲ್ಪ ಗಟ್ಟಿ ಆಗೈತೆ ಅಂತಂದ್ರೆ ಅದಕ್ಕೊಂದು ಈಟ ಕೊತ್ತಂಬರಿ ಸೊಪ್ಪು ಹಾಕಿ ನೀವು ಗ್ಯಾಸನ್ನು ಬಂದ್ ಮಾಡಿ ಬಿಡ್ರಿ. ಮುಂದಕ್ಕೆ ಈ ಕಡೆ ಏನು ಮಾಡಿರಿ, ಒಂದು ಪ್ಲೇಟಿಗೆ ಎಣ್ಣೆ ಅಥವಾ ತುಪ್ಪ ಯಾವ್ದು ಬೇಕೋ ಅದನ್ನ ಹಚ್ಚಿರಿ. ಎಣ್ಣೆ ಹಚ್ಚಿ ಅದ್ರ ಮೇಲೆ ತೆಳಗೆ ಬೇಕಂದ್ರೆ ಎಳ್ಳ ಕೊಬ್ಬರಿ ಇದೆಲ್ಲ ಹಾಕಿರಿ. ಅದಾದ ನಂತರ ಅದಕ್ಕೆ ಈ ಒಂದು ಜುನ್ಕನ ತೊಗೊಂಬಂದು ಹಾಕಿರಿ. ಹಾಕಿ ಒಂದು ಈಟ್ ಅದನ್ನು ಈ ರೀತಿ ಎಲ್ಲ ಕಡೆ ಆಗುವಂಗೆ ಮಾಡಿ ಆಮೇಲೆ ಅದ್ರ ಮ್ಯಾಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಂಗೆ ಸ್ವಲ್ಪ ಕೊಬ್ಬರಿ ತುರಿ ಅಂದ್ರೆ ಒಣ ಕೊಬ್ಬರಿ ತುರಿ ರೀ. ಅದಾದ ನಂತರ ಬಿಳಿ ಎಳ್ಳು ಇವನ್ನೆಲ್ಲನೂ ಹಾಕಿ ಕೈಯಿಂದ ಒಂದು ಈಟ್ ಅಥವಾ ಒಂದು ಚಮಚೆಯಿಂದ ಮ್ಯಾಲೆ ಒಂದು ಈಟ್ ಒತ್ತಿದ್ರಿ ಅಂತಂದ್ರೆ ಅವು ಚಂದಂಗೆ ಕುಂದಿರ್ತಾವು. ಭಾಳ ಮಸ್ತಾಗಿ ಇದು ಬಹಳ ತನ ಒಂದು ಈಟ್ ಆರಿತು ಅಂತಂದ್ರೆ ಗಟ್ಟಿಯಾಗಿರುವಂತಹ ಮಸ್ತಾಗಿರುವಂತಹ ಜುನ್ಕುದೊಡೆ ತಯಾರಾಗ್ತಾವೆ ರೀ. ಇನ್ನು ಈ ಸಂಕ್ರಾಂತಿ ಅಡುಗೆ ಬದನೆಕಾಯಿ ಬರ್ತಾ ಇಲ್ದ ಕಂಪ್ಲೀಟ ಆಗೋದಿಲ್ಲ ರೀ. ಅದಕ್ಕೆ ಒಂದು ದೊಡ್ಡ ಬದನೆಕಾಯಿಯನ್ನು ತೊಗೊಂಡು ನಡಬಾರ ಕಟ್ ಮಾಡಿ ನೋಡ್ರಿ, ಅದು ಒಳಗೆ ಏನೂ ಆಗಿಲ್ಲ ಅಂತ ನಿಮ್ಗೆ ಗೊತ್ತಾಗ್ತೈತಿ. ಕನ್ಫರ್ಮ್ ಆದ್ಮೇಲೆ ರೀ ಅದಕ್ಕೊಂದು ಈಟ ಎಣ್ಣೆ ಹಚ್ಚಿ ನೀವು ಅದನ್ನು ನೀವೇನು ಮಾಡ್ಬೇಕ್ರಿ, ಸುಡ್ಬೇಕ್ರಿ ಈ ರೀತಿಯಾಗಿ. ಮೊದಲಿನವರೆಲ್ಲ ಕಿಚ್ಚ ಮೇಲೆ ಇಟ್ಟು ಬರೋಬ್ಬರಿಯಾಗಿ ಸುಟ್ಟು ತೆಗಿತಿದ್ರಿ. ಈಗ ನಾವು ಹಿಂಗೆ ಮಾಡೋದಾಗೈತಿ. ಒಟ್ಟು ಹೆಂಗೆ ಅನುಕೂಲ ಆಗ್ತೈತೋ ಹಂಗೆ ನೀವು ಮಾಡಿ ಅದನ್ನ ಎಲ್ಲ ಕಡೆಯಿಂದ ಚೆನ್ನಾಗಿ ಸುಡುವಂಗೆ ನೋಡ್ಕೊಂಡು ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ತಿರುಗಿಸಿ ಆಮೇಲೆ ಅದ್ರ ಮ್ಯಾಗಿನ ಸಿಪ್ಪೆ ಏನಿರ್ತೈತಿಲ್ಲ ಇದನ್ನು ನೀವು ತಕ್ಕೊಂಬಿಡ್ಬೇಕಾಗೈತ್ರಿ. ಏಕದಮ್ ಪದ್ಧತಿ ಸರಿಯಾಗಿ ಈ ರೀತಿ ತೆಗೆದಾದ್ಮೇಲೆ ತುಂಬಾನು ತೆಗೆದಾದ್ಮೇಲೆ ರೀ ಈ ರೀತಿ ಒಂದು ಚಮಚೆ ಇದ್ದಾರೆ ಚಮಚೆಲೇ ಒತ್ತಿರಿ. ಇಲ್ಲ ಅಂತಂದ್ರೆ ಒಂದು ಸ್ವಲ್ಪ ಮ್ಯಾಶರ್ ತೊಗೊಂಡು ಅದನ್ನಲ್ಲೇ ಮ್ಯಾಶ್ ಮಾಡಿರಿ. ಇಲ್ಲ ಖಾರ ಕಲ್ಲು ಐತಿ ಅಂದ್ರೆ ಕಲ್ಲ ಕೊಟ್ರಿ. ಯಾಕಂದ್ರೆ ನಾವು ಕಲ್ಲ ಕೊಟ್ಟು ಭಾಳ ಸಲ ತೋರಿಸಿದ್ದೀವಿ, ಈ ಸಲ ಹಿಂಗೆ ತೋರಿಸಿದ್ವಿ ಅಟ್ಟರಿ. ಅದಾದ ನಂತರ ಸ್ವಲ್ಪ ಜೀರಿಗೆ ಪುಡಿ, ಹುರಿದಂಥ ಜೀರಿಗೆ ಪುಡಿ ಐತ್ರಿ. ಅದಾದ ನಂತರ ಒಂದೆರಡು ಜಜ್ಜಿದ ಬೆಳ್ಳುಳ್ಳಿ, ಆಮೇಲೆ ಜಜ್ಜಿದ ಹಸಿ ಖಾರ, ಅದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಇದನ್ನೆಲ್ಲನೂ ನಾವು ಸೇರಿಸಿದೀವಿ ರೀ. ಅದ್ರ ಜೊತೆ ಒಂದಿಷ್ಟು ಅಡುಗೆ ಎಣ್ಣೆಯನ್ನು ಹಾಕಿರಿ. ಅಡುಗೆ ಎಣ್ಣೆಯನ್ನು ಹಾಕಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇದನ್ನು ನೀವು ಚಂದಂಗಿ ಮಿಕ್ಸ್ ಕೊಡ್ರಿ. ಇದೆಲ್ಲ ಇಷ್ಟ ನೀವು ಮಾಡಿದ್ರಿ ಅಂತಂದ್ರೆ ಮಸ್ತಾಗಿ ಬದನೆಕಾಯಿ ಬರ್ತಾ ಸಿಂಪಲ್ ವಿಧಾನದಾಗ ತಯಾರಾಗ್ತೈತೆ ರೀ. ಇಷ್ಟ ನೀವು ಮಾಡಬೇಕಾಗಿರೋದು. ಆಮೇಲೆ ಜುನ್ಕದೊಡೆ ಒಂದು ಸ್ವಲ್ಪ ಆರಕ್ಕೆ ಬಿಟ್ರೆ ನಾವು ಜಲ್ದಿನ ತೆಗಿಯಾತಿದ್ದೀವಿ, ಚಲೋ ತಂಗಿನ ಬರ್ತಾವು, ಭಾಳ ಮಸ್ತಾಗಿನೂ ಆಗ್ತಾವೆ ರೀ. ಈ ರೀತಿಯಾಗಿ ಅವರಿಕಾಯಿ ಪಲ್ಯ ತಯಾರಾಗ್ತೈತಿ, ಕ್ಯಾರೆಟ್ ಚಟ್ನಿ ಅಥವಾ ಕ್ಯಾರೆಟ್ ಪಲ್ಯ ತಯಾರಾಗ್ತೈತಿ ರೀ. ಆಮೇಲೆ ಮೊಳಕೆ ಕಾಳು ಪಲ್ಯ, ಜುನುಕುದು ವಡೆ, ಮೊಸರನ್ನ ಅಂತ ನಿಮಗೆ ನಾವು ತೋರ್ಸೋದು ಬೇಕಾಗಿಲ್ಲ, ನೀವು ಶಾಣೆ ಆದ್ರಿ ಗೊತ್ತಿರ್ತೈತಿ ನಿಮಗೆ.
ಹಂಗೆ ಬದ್ನಿಕಾಯಿ ಭರ್ತ, ಇವು ಎಲ್ಲವೂ ಸಂಕ್ರಾಂತಿಯ ಸಡಗರನ್ನು ಹೆಚ್ಚು ಮಾಡ್ತಾವ್ರಿ. ಸುಗ್ಗಿ ಹಬ್ಬಕ್ಕೆ ಸುಖ ನಿಮ್ಮ ಹುಡ್ಕೊಂಡು ಬರಲಿ ಅಂಥೇಳಿ ನಾವು ಆಶಿಸ್ತೀವಿ. ಹಂಗೆ ಆರಾಮಾಗಿರುವಂತಹ ಮಸ್ತಾಗಿರುವಂತಹ ಅಡುಗೆಗಳನ್ನ ಮಾಡಿ ಎಲ್ಲರೂ ಕೂಡಿ ತಿಂದು ಪ್ರೀತಿಯಿಂದ ಅವನು ಸವೀರಿ ಮತ್ತು ಹೆಲ್ದಿಯಾಗಿರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.